PM Kisan 19ನೇ ಕಂತಿನ ಹಣಕ್ಕಾಗಿ ಕಾಯುತ್ತಿರುವಂತಹ ಎಲ್ಲ ರೈತರಿಗೂ ಕೂಡ ಕೇಂದ್ರ ಸರ್ಕಾರದಿಂದ ಬಂತು ಭರ್ಜರಿ goodnews. S, ನೀವು ಎಲ್ಲರೂ ಕಾಯ್ತಾ ಇದ್ದೀರಾ 19ನೇ ಕಂತು ಯಾವಾಗ ಜಮಾ ಆಗುತ್ತೆ ಅಂತ. ಇವಾಗ ಬಂದಿರುವಂತಹ goodnews ಏನಂತಂದರೆ, 19ನೇ ಕಂತು ರೈತರ ಖಾತೆಗೆ 4000 ರೂಪಾಯಿ ಅನ್ನುವಂಥದ್ದು ಬಿಡುಗಡೆ ಆಗ್ತಾ ಇದೆ. ಹಾಗಾದರೆ ಯಾರೆಲ್ಲ ರೈತರ ಖಾತೆಗೆ ಈ ಒಂದು ಹಣ ಬಿಡುಗಡೆ ಆಗ್ತಾ ಇದೆ, ಈ ಒಂದು 4000 ರೂಪಾಯಿ ಹಣವನ್ನು ನೀವು ಪಡಿಬೇಕಾದ್ರೆ ಈ ಒಂದು ಚಿಕ್ಕ ಕೆಲಸವನ್ನು ಮಾಡುವುದು ಅಗತ್ಯವಾಗಿದೆ. ಇಲ್ಲ ಅಂತಂದರೆ ನಿಮಗೆ 4000 ಬರೋದಿಲ್ಲ, ಕೇವಲ 7000 ರೂಪಾಯಿ ಅಂತಲೂ ಮಾತ್ರ ಬರುತ್ತೆ. ಹಾಗಾದರೆ ಏನು ಮಾಡಬೇಕು, ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ಅಂತಂದರೆ ದಯವಿಟ್ಟು ಒಂದು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ನರೇಂದ್ರ ಮೋದಿಜಿಯವರು ತಂದಿರುವಂತಹ ಯೋಜನೆಯಾಗಿರುವಂತಹ PM Kisan ಯೋಜನೆಯು ಸಾಕಷ್ಟು ವರ್ಷಗಳಿಂದ ರೈತರ ಖಾತೆಗೆ ಹಣವನ್ನು ಹಾಕ್ತಾ ಬಂದಿದೆ. ಸಾಕಷ್ಟು ರೈತರಿಗೆ ಇವಾಗಲೇ ವರ್ಷಕ್ಕೆ 6000 ರೂಪಾಯಿ ಅನ್ನುವಂಥದ್ದು ಬಿಡುಗಡೆ ಆಗ್ತಾ ಇರುವಂಥದ್ದು. ಈ ಮೂಲಕ ಬರೋಬ್ಬರಿ 18 ಕಂತುಗಳಲ್ಲಿ ರೈತರಿಗೆ ಇವಾಗಲೇ ಹಣ ಹೋಗಿರುವಂಥದ್ದು. ಇವಾಗ ಎಲ್ಲ ರೈತರು ಕೂಡ ವೇಟ್ ಮಾಡ್ತಾ ಇದ್ದಾರೆ, 19ನೇ ಕಂತು ಯಾವಾಗ ನಮ್ಮ ಖಾತೆಗೆ ಸರ್ಕಾರವು ಬಿಡುಗಡೆ ಮಾಡ್ತಾ ಇದೆ ಅಂತ. ಇದರ ಬಗ್ಗೆ ಇವಾಗ ಒಂದು goodnews ಅನ್ನುವಂಥದ್ದೇ ಹೊರ ಬಂದಿದೆ. ಸಾಕಷ್ಟು ದಿನದಿಂದ ಏನು ವೇಟ್ ಮಾಡ್ತಾ ಇದ್ರಿ, PM Kisan ಯೋಜನೆಯ 19ನೇ ಕಂತು ಯಾವಾಗ ನಮ್ಮ ಖಾತೆಗೆ ಬರ್ತಾ ಇದೆ ಅಂತ. ಕೊನೆಗೂ ಕೂಡ ಇವಾಗ goodnews ಬಂದಿರುವಂಥದ್ದು. ಕೆಲವೊಂದಿಷ್ಟು ರೈತರ ಖಾತೆಗೆ 19ನೇ ಕಂತು 4000 ರೂಪಾಯಿ ಕೂಡ ಬಿಡುಗಡೆ ಆಗ್ತಾ ಇದೆ. ಹಾಗಾದರೆ ಯಾರಿಗೆಲ್ಲ ಈ ಒಂದು ಹಣ 4000 ರೂಪಾಯಿಯನ್ನ ಸರ್ಕಾರವು ಬಿಡುಗಡೆ ಮಾಡ್ತಾ ಇದೆ ಅಂತಂದರೆ, ಸಾಕಷ್ಟು ರೈತರ ಖಾತೆಗೆ eKYC ಆಗಿರ್ಬೋದು ಅಥವಾ ಇನ್ನಿತರ ಡಾಕ್ಯುಮೆಂಟ್ಸ್ಗಳ ಒಂದು ಮಾಹಿತಿ ಅನ್ನುವಂಥದ್ದು ಸರಿ ಇಲ್ಲದ ಕಾರಣ ಅವರ ಖಾತೆಗೆ 18ನೇ ಕಂತು ಹಣ ಹೋಗಿಲ್ಲ. ಅಂತ ರೈತರ ಖಾತೆಗೆ ಯಾರಾದರೂ eKYC ಆಗಿರ್ಬೋದು ಅಥವಾ ಬ್ಯಾಂಕಿಗೆ Aadhaar card link, mobile number link, ಹೀಗೆ ಪ್ರತಿಯೊಂದು ಕೂಡ ಸರಿಯಾಗಿತ್ತು ಅಂತಂದರೆ ಈ ಬಾರಿ ಬಿಡುಗಡೆ ಆಗ್ತಾ ಇರುವಂತಹ 19ನೇ ಕಂತಿನ ಹಣದ ಜೊತೆ ಬಾಕಿ ಇರುವ 18ನೇ ಕಂತು ಕೂಡ 19ನೇ ಕಂತಿನ ಹಣದ ಜೊತೆ ಬಿಡುಗಡೆ ಆಗ್ತಾ ಇರುವಂಥದ್ದು. ಹಾಗಾಗಿ ಒಟ್ಟಿಗೆ ನಿಮಗೆ 4000 ರೂಪಾಯಿ ಅನ್ನುವಂಥದ್ದು ಸರ್ಕಾರವು ಬಿಡುಗಡೆ ಮಾಡುವುದಾಗಿ ಒಂದು ಮಾಹಿತಿ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಇನ್ನು ನಾಳೆಯಿಂದಾನೇ 19ನೇ ಕಂತು ಕೆಲವೊಂದಿಷ್ಟು ರಾಜ್ಯಗಳಿಗೆ ಬಿಡುಗಡೆ ಆಗ್ತಾ ಇದೆ ಅಂತ ಒಂದು ಮಾಹಿತಿ ಅನ್ನುವಂಥದ್ದು ಕೂಡ ತಿಳಿದು ಬರ್ತಾ ಇದೆ. ನರೇಂದ್ರ ಮೋದಿಜಿಯವರು ಒಂದು ಬಟನ್ ಅನ್ನು ಒತ್ತುವ ಮುಖಾಂತರ ಎಲ್ಲ ರೈತರ ಖಾತೆಗೆ PM Kisan ಯೋಜನೆಯ ಹಣವನ್ನ ಬಿಡುಗಡೆ ಮಾಡಬಹುದು ಅನ್ನಲಾಗ್ತಾ ಇದೆ. ಹಾಗಾಗಿ ಎಲ್ಲಿವರೆಗೂ ವೇಟ್ ಮಾಡಿ, ಹಣ ಬರುತ್ತೆ ಖಂಡಿತವಾಗ್ಲೂ. PM Kisan ಪ್ರತಿಯೊಂದು ಅಪ್ಡೇಟ್ ಅನ್ನ ಈ ಒಂದು ಚಾನಲ್ ಅಲ್ಲಿ ತಿಳಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. Thank you.